ಎಲ್ಲರಿಗೂ ನಮಸ್ಕಾರಗಳು. ಬಾಯಿಗೆ ರುಚಿ ಮಾತ್ರವಲ್ಲ, ಆರೋಗ್ಯಕ್ಕೂ ಬಹುಪಯೋಗಿ ಅವರೇಕಾಯಿ. ಅವರೇಕಾಯಿಯಿಂದ ವೆರೈಟಿ ತಿಂಡಿಗಳನ್ನು ತಯಾರಿಸಬಹುದು. ನಾಲಿಗೆಗೆ ರುಚಿ ನೀಡುವ ಅವರೇಕಾಯಿ ಆರೋಗ್ಯಕ್ಕೆ ಕೂಡ ಬಹಳ ಪ್ರಯೋಜನಕಾರಿ. ನಾವು ಇಷ್ಟಪಡುವ ಸೀಸನಲ್ ಫುಡ್ಗಳಲ್ಲಿ ಅವರೇಕಾಯಿ ಕೂಡ ಒಂದು. ಚಳಿಗಾಲ ಶುರುವಾಗಿದೆ. ಇನ್ನು ಎರಡು ಮೂರು ತಿಂಗಳ ಕಾಲ ಮಾರುಕಟ್ಟೆ ತುಂಬ ಅವರೇಕಾಯಿಯ ಘಮ ತುಂಬಿರುತ್ತದೆ. ಅವರೇಕಾಯಿಯಿಂದ ಎಷ್ಟೆಲ್ಲ ವೆರೈಟಿ ಫುಡ್ ತಯಾರಿಸಬಹುದು ಅಂತ ಎಲ್ರಿಗೂ ಗೊತ್ತಿಲ್ಲ. ಅವರೇಕಾಳಿನಿಂದ ದೋಸೆ, ಅವರೇಕಾಯಿ ಮಿಕ್ಸ್ಚರ್, ಅವರೇಕಾಯಿ ಹಲ್ವಾ, ಅವರೇಕಾಯಿ ಇಡ್ಲಿ, ಅವರೇಕಾಯಿ ಉಪ್ಪಿಟ್ಟು, ಅವರೇಕಾಯಿ ಕೂಟು, ಅವರೇಕಾಯಿ ವಡೆ, ಹೀಗೆ ನಾನಾ ರೀತಿಯ ತಿಂಡಿಗಳನ್ನು ತಯಾರಿಸುತ್ತೇವೆ. ಅವರೇಕಾಯಿ ಬಾಯಿಗೆ ರುಚಿ ಮಾತ್ರವಲ್ಲ, ದೇಹಕ್ಕೆ ಸಾಕಷ್ಟು ಪ್ರಯೋಜನಕಾರಿ. ಅವರೇಕಾಯಿ ಸೇವಿಸುವುದರಿಂದ ನಾನಾ ರೀತಿಯ ಆರೋಗ್ಯ ಸಮಸ್ಯೆಗಳಿಂದ ಪಾರಾಗಬಹುದು. ಅವರೇಕಾಯಿ ಆಂಟಿಮೈಕ್ರೋಬಿಯಲ್, ಟಾನಿಕ್, ಹೈಪೋಕೊಲೆಸ್ಟರಾಲ್ಮಿಕ್ ಸೇರಿದಂತೆ ವಿವಿಧ ಅಂಶಗಳಿವೆ. ಇದು ನಮ್ಮ ದೇಹಕ್ಕೆ ಬೇಕಾದ ಪೋಷಕಾಂಶಗಳನ್ನು ಒದಗಿಸುತ್ತದೆ. ಅವರೇಕಾಳಿನಲ್ಲಿ ಫೈಬರ್ ಅಂಶವೂ ಹೆಚ್ಚಾಗಿದೆ. ಆದ್ದರಿಂದ ಇದನ್ನು ಸೇವಿಸುವುದರಿಂದ ದೇಹದಲ್ಲಿ ಜೀರ್ಣಕ್ರಿಯೆ ಉತ್ತಮವಾಗಿರುತ್ತದೆ. ಮಲಬದ್ಧತೆ, ಹೊಟ್ಟೆ ಉಬ್ಬುವಿಕೆ, ಅಜೀರ್ಣದಂಥ ಸಮಸ್ಯೆಗಳನ್ನು ಇದು ನಿವಾರಿಸುತ್ತದೆ. ಅವರೇಕಾಳು ಮೆದುಳಿನ ಆರೋಗ್ಯಕ್ಕೆ ಕೂಡ ಬಹಳ ಸಹಾಯಕಾರಿ. ಇದರಲ್ಲಿರುವ ಗ್ಯಾಲಕ್ಟೋಸ್ ಹಾಗೂ ಡೋಪಮೈನ್ ಮೆದುಳು ಸದಾ ಚುರುಕಾಗಿರಲು ಸಹಾಯ ಮಾಡುತ್ತದೆ. ಇದರಲ್ಲಿರುವ ಉತ್ಕರ್ಷಣ ನಿರೋಧಕಗಳು ಸ್ವತಂತ್ರ ರಾಡಿಕಲ್ಗಳಿಂದ ಉಂಟಾಗುವ ಹಾನಿಯನ್ನು ತಡೆಯುತ್ತದೆ. ಇದರಲ್ಲಿರುವ ಸೆಲೇನಿಯಂ, ಮ್ಯಾಂಗನೀಸ್, ಸತುಗಳಂತಹ ಖನಿಜಗಳು ಶ್ವಾಸಕೋಶದ ಸಮಸ್ಯೆಗೆ ಮುಕ್ತಿ ನೀಡುತ್ತದೆ. ಉಸಿರಾಟದ ಸಮಸ್ಯೆಯಿಂದ ಕಾಪಾಡುತ್ತದೆ. ಅವರೇಕಾಯಿಯಲ್ಲಿರುವ ಬಿ ಒನ್ ಅಂಶ ನರ ಸಂಬಂಧಿ ಸಮಸ್ಯೆಗಳಿಂದ ಕೂಡ ಕಾಪಾಡುತ್ತದೆ. ಜೊತೆಗೆ ಹೃದಯ ಸಂಬಂಧಿ ಸಮಸ್ಯೆಗಳನ್ನು ತಡೆಗಟ್ಟಲು ಸಹಾಯ ಮಾಡುತ್ತದೆ. ನಿಮ್ಮ ಹಾರ್ಮೋನುಗಳನ್ನು ಸಮತೋಲನದಲ್ಲಿಡಲು ಕೂಡ ಅವರೇಕಾಯಿ ಸಹಾಯ ಮಾಡುತ್ತದೆ. ಒತ್ತಡ, ಆತಂಕವನ್ನು ನಿವಾರಿಸುತ್ತದೆ. ನಿಮ್ಮ ಕಡುಬಯಕೆಗಳನ್ನು ಕೂಡ ನಿಯಂತ್ರಣದಲ್ಲಿಡುತ್ತದೆ. ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಣದಲ್ಲಿಡುತ್ತದೆ. ನಿದ್ರಾಹೀನತೆಯಿಂದ ಬಳಲುವವರಿಗೆ ಕೂಡ ಅವರೇಕಾಯಿ ಬಹಳ ಒಳ್ಳೆಯದು. ಇದರಲ್ಲಿರುವ ಮೆಗ್ನೀಷಿಯಂ ಅಂಶ ನೀವು ಉತ್ತಮ ನಿದ್ರೆ ಮಾಡುವಲ್ಲಿ ಸಹಾಯ ಮಾಡುತ್ತದೆ. ಮತ್ತೇಕೆ ತಡ, ಈಗಲೇ ಮಾರುಕಟ್ಟೆಗೆ ತೆರಳಿ ಈ ಬಹುಪಯೋಗಿ ಅವರೇಕಾಯಿ ಕೊಂಡು ತನ್ನಿ. ಇದನ್ನು ಉಪಯೋಗಿಸಿ ವಿಧ ವಿಧ ಖಾದ್ಯಗಳನ್ನು ತಯಾರಿಸಿಕೊಂಡು ತಿನ್ನುವುದರೊಂದಿಗೆ ನಮ್ಮ ಆರೋಗ್ಯವನ್ನು ಚೆನ್ನಾಗಿಟ್ಟುಕೊಳ್ಳೋಣ. ವಿಡಿಯೋ ನೋಡಿದ ತಕ್ಷಣ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.